ಭಾರತ ದೇಶದ ರಾಷ್ಟ್ರೀಯ ಪಕ್ಷಿ ಯಾವುದು? ಎ ನವಿಲು, ಬಿ ಕೋಳಿ, ಸಿ ರಣಹದ್ದು, ಡಿ ಗಿಡುಗ. ಸರಿಯಾದ ಉತ್ತರ ನವಿಲು.
ಗೆಳೆಯರೇ, 1963ರಲ್ಲಿ ಭಾರತ ಸರ್ಕಾರವು ನವಿಲನ್ನು ರಾಷ್ಟ್ರೀಯ ಪಕ್ಷಿಯಾಗಿ ಘೋಷಣೆ ಮಾಡಿತ್ತು. ಈ ಒಂದು ಪಕ್ಷಿ ಭಾರತದಾದ್ಯಂತ ಕಾಣಸಿಗುತ್ತವೆ. ಇವುಗಳು ವಿಶೇಷವಾಗಿ ಶುಷ್ಕ ಪ್ರದೇಶಗಳಲ್ಲಿ ಹಾಗೂ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಹಾಗೂ ಇದರ ಸೌಂದರ್ಯ ಮತ್ತು ಗಾಂಭೀರ್ಯ ಭಾರತದ ಸಂಸ್ಕೃತಿ ಮತ್ತು ಪ್ರಕೃತಿಯ ಪ್ರತೀಕವಾಗಿದೆ.
ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜಧಾನಿ ಯಾವುದು? A Belur, B Mysuru, C Hampi, D Madurai. ಸರಿಯಾದ ಉತ್ತರ ಹಂಪಿ.
ಗೆಳೆಯರೇ, ಹಂಪಿಯು 14ನೇ ಶತಮಾನದಲ್ಲಿ ಸ್ಥಾಪಿತವಾದ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. 1336ರಿಂದ 1646ರ ಪ್ರಮುಖ ರಾಜಕೀಯ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕೇಂದ್ರವೂ ಕೂಡ ಆಗಿತ್ತು. ಇಲ್ಲಿ ಪ್ರಮುಖವಾಗಿ ವಿರೂಪಾಕ್ಷ ದೇವಾಲಯ, ವಿಠಲ ದೇವಾಲಯ, ಸ್ಟೋನ್ ಚಾರಿಯಟ್, ಹಜಾರರಾಮ ದೇವಾಲಯ, ರಾಣಿ ಲಕ್ಷ್ಮೀಬಾಯಿ ಎಲಿಫೆಂಟ್ ಸ್ಟೇಬಲ್ಸ್ ಮುಂತಾದ ಅನೇಕ ಐತಿಹಾಸಿಕ ಸ್ಮಾರಕಗಳು ಇಲ್ಲಿ ಕಂಡುಬರುತ್ತವೆ. ವಾಸ್ತುಶಿಲ್ಪದ ವೈಭವ ಮತ್ತು ಇತಿಹಾಸದ ಪ್ರಾಮುಖ್ಯತೆಗೆ ಹೆಸರುವಾಸಿಯಾಗಿದೆ ಈ ಹಂಪಿ.
1857ರ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾದ ತತ್ವಗಳೇನು? ಎ ರಾಜಕೀಯ ಸ್ವಾತಂತ್ರ್ಯ, ಬಿ ಧಾರ್ಮಿಕ ಮತ್ತು ಸಾಮಾಜಿಕ ಕಾರಣಗಳು, ಸಿ ಆರ್ಥಿಕ ಶೋಷಣೆ, ಡಿ ಎಲ್ಲವೂ. ಸರಿಯಾದ ಉತ್ತರ ಡಿ ಎಲ್ಲವೂ.
ಗೆಳೆಯರೇ, 1857ರ ಬಡಾವಣೆಗೆ ಧಾರ್ಮಿಕ ಅಸಂತುಷ್ಟಿ, ಎನ್ಫೀಲ್ಡ್ ರೈಫಲ್ಗಳಲ್ಲಿ ಹಂದಿ ಗೋಮಾಂಸದ ತೈಲದ ಬಳಕೆ, ಆರ್ಥಿಕ ಶೋಷಣೆ ಮತ್ತು ರಾಜಕೀಯ ಅಸಂತೃಪ್ತಿ, ಈ ಒಂದು ತತ್ವಗಳಿಂದ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗಿದೆ.